ಹಲೋ ಫ್ರೆಂಡ್ಸ್, ಇವತ್ತು ನಾವು ಅವಲಕ್ಕಿ ಒಗ್ಗರಣೆ ಹೇಗೆ ಮಾಡೋದಂತ ನೋಡುವ. ಮೊದಲು ಎಣ್ಣೆಯನ್ನು ಕಾಯಲಿಕ್ಕಿಟ್ಟು ಆಮೇಲೆ ನೆಲಗಡಲೆಯನ್ನು ಹಾಕಬೇಕು. ನೆಲಗಡಲೆ ಚೆನ್ನಾಗಿ ಫ್ರೈ ಆದ ನಂತರ ಅದಕ್ಕೆ ಕೊಬ್ಬರಿ, ಸಣ್ಣಗೆ ಕತ್ತರಿಸಿದ ಕೊಬ್ಬರಿಯನ್ನು ಹಾಕಿ ಫ್ರೈ ಮಾಡಬೇಕು. ಆದ ನಂತರ ಸ್ವಲ್ಪ ಅರಿಶಿನ, ಆಮೇಲೆ ಸಣ್ಣಗೆ ಕೊಚ್ಚಿಟ್ಟಂತಹ ಕಾಯಿ ಮೆಣಸನ್ನು ಹಾಕಿ ಚೆನ್ನಾಗಿ ಅದನ್ನು ಹುರಿಬೇಕು. ಮಳೆಗಾಲಕ್ಕೊಂದು ಇದು ಒಳ್ಳೆಯ ಕುರುಕುರು ತಿಂಡಿ. ಆಮೇಲೆ ಕರಿಬೇವು ಸೊಪ್ಪನ್ನು ಹಾಕಬೇಕು. ಕರಿಬೇವು ಸೊಪ್ಪನ್ನು ಹಾಕಿ ಚೆನ್ನಾಗಿ ತಿರುಗಿಸಿದ ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು, ರುಚಿಗೆ ಬೇಕಾದಷ್ಟು ಉಪ್ಪು. ಮತ್ತು ನೋಡಿಕೊಂಡು ಮತ್ತೆ ಸಹ ಹಾಕ್ಬೋದು, ತೊಂದರೆ ಇಲ್ಲ. ಆಮೇಲೆ ಚೆನ್ನಾಗಿ ಅದನ್ನು ತಿರುಗಿಸಿ ಆಮೇಲೆ ಪುಟಾಣಿ ಹಾಕಬೇಕು. ಪುಟಾಣಿ ಕೊನೆಗೆ ಹಾಕ್ಕೊಂಡ್ರೆ ಆಯಿತು. ಪುಟಾಣಿ ಹಾಕಿದರೆ ರುಚಿ ಒಳ್ಳೆಯದಾಗ್ತದೆ. ಆಮೇಲೆ ಪೇಪರ್ ಅವಲಕ್ಕಿಯನ್ನು ಹಾಕಬೇಕು. ಪೇಪರ್ ಅವಲಕ್ಕಿ ಹಾಕಿದ ನಂತರ ಈ ಮಿಕ್ಸರ್ ಇರ್ತದಲ್ಲ, ಅದಕ್ಕೆ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಆಗ ನಮ್ಮ ಪೇಪರ್ ಅವಲಕ್ಕಿ ರೆಡಿ ಆಗ್ತದೆ. ಇದನ್ನು ಮಿಕ್ಸ್ ಮಾಡಲಿಕ್ಕೆ ಸ್ವಲ್ಪ ಹೊತ್ತು ಹಿಡಿತದೆ. ಈಗ ನೋಡಿ, ನಮ್ಮ ಪೇಪರ್ ಅವಲಕ್ಕಿ ಮಿಕ್ಸರ್ ರೆಡಿಯಾಗಿದೆ. ಗ್ಯಾಸಿಂದ ಕೆಳಗಿಳಿಸಿದ ನಂತರ ಸ್ವಲ್ಪ ಸಕ್ಕರೆ ಹಾಕಿ ಅದನ್ನು ಮಿಕ್ಸ್ ಮಾಡಬೇಕು ಚೆಂದ ಮಾಡಿ. ಆಮೇಲೆ ಇದನ್ನು ಡಬ್ಬದಲ್ಲಿ ತುಂಬಿಸಿಟ್ಟು ಕೆಲವು ದಿನ ಇಟ್ಕೊಂಡು ತಿನ್ನಲಿಕ್ಕಾಗ್ತದೆ ಚಾದೊಟ್ಟಿಗೆ ಸಂಜೆ ಎಲ್ಲ. ಮಳೆಗಾಲಕ್ಕೆ ಮಳೆ ಬರುವಾಗ ಇದೊಂದು ಒಳ್ಳೆಯ ತಿಂಡಿ, ಡಬ್ಬದಲ್ಲಿ ಹಾಕಿ ಇಡ್ಬೋದು. ಒಳ್ಳೆಯ ತಿಂಡಿ. ಅಂಗಡಿಯಲ್ಲಿ ಆ ಪ್ಯಾಕೆಟ್ ಎಲ್ಲ ತಂದು ತಿನ್ನೋದಕ್ಕಿಂತ ಇದು ಒಳ್ಳೆಯ ತಿಂಡಿಯಾಗಿದೆ.